ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಹೊರಗಡೆ ಅಂತ ಅಂದ್ಕೊಳ್ಬೇಡಿ. ಹೌದು, ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ನಾವು ಆ್ಯಕ್ಚುಲಿ ಹೋಗ್ತಾ ಇರೋದು Konark ದೇವಾಲಯ ಅಂತ. ಆದರೆ ರಸ್ತೆ ಬದಿಯಲ್ಲಿ ಒಂದು ಹರಚಂಡಿ ಅಂತ ಒಂದು ದೇವಸ್ಥಾನ ಇದೆ. ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಹೋಗಿ ಬರೋಣ, ನಂತರ ಹೊರಡೋಣ ಅಂತ ಮಾತಾಡ್ಕೊಂಡ್ವಿ. ಅಲ್ಲಿ ದೇವ ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡಿಕೊಂಡು ನೋಡಿ, ಸುತ್ತಲೂ ತುಂಬ ಹಸಿರಾದ ಗಾರ್ಡನ್, ಅಲ್ಲಿ ಹಿಂದ್ಗಡೆ ನದಿ ನೀರು ಕೂಡ ಸೇರಿತ್ತು. ಅಲ್ಲಿ ಬೋಟ್ ರೈಡಿಂಗ್ ಕೂಡ ಇತ್ತು. ಅದೆಲ್ಲ ಮಾಡೋಕ್ಕೆ ನಮ್ಮ ಹತ್ರ ಟೈಮ್ ಇರಲಿಲ್ಲ. ತುಂಬ ನಾವು ಸಂಜೆ ಲೇಟಾಗಿ ಕೂಡ ಹೋಗಿದ್ವಿ. ನಮಗೆ Konark ಮುಟ್ಟಬೇಕು, ಅದಕ್ಕೋಸ್ಕರ ನಾವು ಬೇಗ ಬಂದಿದ್ದೀವಿ. ನೋಡಿ, ನಾವು Konark ಮಂದಿರಕ್ಕೆ ಬಂದಿದ್ದೀವಿ. Konark ಟೆಂಪಲ್ಗೆ ಹೋಗೋದಾದರೆ ನಾವು ಇಲ್ಲಿ ನೈಲ ಲೈನಲ್ಲಿ ಕೂಡ ನಿಂತ್ಕೊಂಡು ಟಿಕೆಟ್ನ ಪಡಿಬೋದು, ಹಾಗೆ ಆನ್ಲೈನ್ ಕೂಡ ಬುಕ್ಕಿಂಗ್ ಮಾಡ್ಕೋಬೋದು. ನಾವು ಲೈನಲ್ಲಿ ನಿಂತ್ಕೊಂಡು ಬುಕ್ಕಿಂಗ್ ಟಿಕೆಟ್ನ ತಗೊಂಡ್ವಿ. Konark ದೇವಾಲಯ ಇದು ನೀವೆಲ್ಲರೂ ಕೇಳೇ ಇರ್ಬೋದು. ಇದು ಒಡಿಸ್ಸಾದಲ್ಲಿದೆ. ಪೂರಿ ನಗರದಿಂದ ಇದು ಮೂವತ್ತೈದು ಕಿಲೋಮೀಟ್ರ್ ದೂರದಲ್ಲಿದೆ ಕಿಲೋಮೀಟ್ರ್ ದೂರದಲ್ಲಿದೆ. ಇದನ್ನು ಗಂಗ ವಂಶದ ನರಸಿಂಹರಾಜ ನಿರ್ಮಿಸಿದ್ದು ಈ ದೇವಾಲಯ. ಈ ದೇವಾಲಯ ಯಾವ ರೀತಿ ನಿರ್ಮಿಸಲಾಗಿದೆ ಅಂದರೆ, ಸೂರ್ಯನು ಏಳು ಕುದುರೆ ಮೇಲೆ ಏಳು ಏಳು ಕುದುರೆ ರಥದ ಮೇಲೆ ಕುತ್ಕೊಂಡು ಬರ್ತಾರಲ್ವ, ಸೊ ಅದೇ ರೀತಿ ಏಳು ಕುದುರೆಗಳು ಮತ್ತು ಹನ್ನೆರಡು ಚಕ್ರಗಳನ್ನು ದೇವಾಲಯದ ಆಚೆ ಮತ್ತು ಈಚೆಗೆ ಹನ್ನೆರಡು ಚಕ್ರಗಳನ್ನು ನಾವು ಕಾಣ್ಬೋದು. ಹನ್ನೆರಡು ಚಕ್ರಗಳು ಹನ್ನೆರಡು ತಿಂಗಳುಗಳನ್ನು ನಮಗೆ ಗಮ್ ಅದನ್ನು ಗಮ್ ನಾವು ಗಮನಿಸ್ಬೋದು. ಇಲ್ಲಿ ಸೂರ್ಯ ದೇವಾಲಯ ಹೇಗೆ ನಿರ್ಮಿಸಲಾಗಿತ್ತು ಅಂದರೆ, ಸೂರ್ಯ ದೇವಾಲಯವನ್ನು ನೆಲದಲ್ಲಿ ನಿರ್ಮಿಸಲಾಗಲಿಲ್ಲ. ಸೂರ್ಯ ದೇವಾಲಯ ಗಾಳಿಯಲ್ಲಿ ತೇಲಾಡ್ತಿದ್ದ. ಅಂದರೆ ದೇವಸ್ಥಾನದ ಮೇಲ್ಗಡೆ ಮ್ಯಾಗ್ನೆಟ್ ಅಂತ ಒಂದು ಕಲ್ಲನ್ನು ಇಟ್ಟಿದ್ರು. ಆ ಕಲ್ಲಿನ ಅದಕ್ಕೋಸ್ಕರ ದೇವಾಲಯ ಸೂರ್ಯ ದೇವಾಲಯ ಸೂರ್ಯ ಸೂರ್ಯನು ಆ ಮ್ಯಾಗ್ನೆಟ್ ವಸ್ತು ವಸ್ತು ಇದೆ ಅಲ್ವ, ಅದರ ಅದರಿಂದಾಗಿ ಸೂರ್ಯನ ಲೋಹ ಏನು ಮೂರ್ತಿ ಇದೆ ಅಲ್ವಾ, ಲೋಹದ ಮೂರ್ತಿ, ಅದು ಗಾಳಿಯಲ್ಲಿ ತೇಲಾಡ್ತಾ ಇರ್ತಿತ್ತು. ಸೊ ಇಲ್ಲಿ ಇವಾಗ ಸೂರ್ಯನ ಸೂರ್ಯನನ್ನು ಪೂಜಿಸ್ತಾ ಇಲ್ಲ. ಸೈಡಿಗೆ ಒಂದು ನವಗ್ರಹ ದೇವಾಲಯ ಅಂತ ಇದೆ, ಅಲ್ಲಿ ಖಾಲಿ ಪೂಜೆ ಮಾತ್ರ ನಡೀತಾ ಇದೆ. ಇದು ಇವಾಗ ಖಾಲಿ ಐತಿಹಾಸಿಕ ಸ್ಥಳ ಅಂದರೆ ಪ್ರವಾಸಿಗರನ್ನು ಮತ್ತು ಜನರನ್ನು ಆಕರ್ಷಿಸುವಂಥ ಸ್ಥಳ ಮಾತ್ರ ಆಗಿದೆ. ಇಲ್ಲಿ ಎಲ್ಲ ವಸ್ತುಗಳು ನಾಶವಾಗಿ ಹೋಗಿದೆ. ಇಲ್ಲಿ ಮೇಲ್ಗಡೆ ನಾನು ಏನು ಹೇಳಿದ್ನಲ್ವಾ, ಮ್ಯಾಗ್ನೆಟ್ ಅಂತ ಇದೆ ಅಂತೇಳಿ, ಬ್ರಿಟಿಷರು ಮೊದಲೇ ಸಮುದ್ರದಲ್ಲಿ ಹಡಗುಗಳನ್ನು ತಗೊಂಬರ್ತಾಯಿದ್ರು. ಆ ಹಡಗುಗಳ ದಿಕ್ಸೂಚಿಗಳನ್ನೇ ಬದಲಿಸ್ಬಿಡ್ತಿತ್ತಂತೆ ಆ ಮ್ಯಾಗ್ನೆಟ್. ಅದಕ್ಕೋಸ್ಕರ ಆ ಬ್ರಿಟಿಷರು ಮೇಲ್ಗಡೆ ಏನು ಮ್ಯಾಗ್ನೆಟ್ ಇದೆ ಅಲ್ವಾ, ಅದನ್ನೇ ತಗೊಂಡು ಹೋದರು. ಮತ್ತು ಈ ದೇವಾಲಯವನ್ನು ಲೋಹದ ಪ್ಲೇಟ್ಗಳಿಂದ ಕಟ್ಟಲಾಗಿತ್ತು. ಅಂದರೆ ಎಷ್ಟು ಸೂಕ್ಷ್ಮ ಅಂದರೆ ಯಾವುದೇ ಕಾರಣಕ್ಕೂ ಈ ದೇವಾಲಯ ಕೆಳಗಡೆ ಬೀಳಬಾರ್ದು ಅನ್ನೋ ಕಾರಣಕ್ಕೆ ಲೋಹಗಳ ಪ್ಲೇಟ್ಗಳಿಂದ ಕಟ್ಟಲಾಗಿತ್ತು. ಆ ಬ್ರಿಟಿಷರು ಯಾವಾಗ ಮ್ಯಾಗ್ನೆಟನ್ನು ಮೇಲ್ಗಡೆ ಮ್ಯಾಗ್ನೆಟನ್ನು ತೆಗೆದ್ರೋ ಆವಾಗ ದೇವಾಲಯ ಅಂದರೆ ನಾಶವಾಗಲು ನಾಶವಾಗೋಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಸ್ವಲ್ಪ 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 ಆಗಿ ಕಿತ್ತೋಕೆ ಸ್ಟಾರ್ಟ್ ಆಯಿತು. ಇಲ್ಲಿ ಒಟ್ಟು ಮೂರು ದೇವಾಲಯಗಳು ಇದ್ದಂತೆ, ಬಟ್ ಇಲ್ಲಿ ಎರಡು ದೇವಾಲಯಗಳು ಇಲ್ಲ. ಇದು ಚಂದ್ರಭಾಗ ಅನ್ನೋ ಸಮುದ್ರದ ಹತ್ರನೇ ಇತ್ತು ದೇವಾಲಯ. ಈ ಎರಡು ದೇವಾಲಯಗಳೇನಿದೆ ಅಲ್ವಾ, ಇದು ಮಣ್ಣಲ್ಲಿ ಮಣ್ಣಾಗಿ ಸರ್ವನಾಶವಾಗಿದೆ. ಎಷ್ಟು ಶಿಲ್ಪಿಗಳು ನೋಡಿ ಇಲ್ಲಿ ಕಾಣೋದೇ ಇಲ್ಲ, ಯಾಕಂದರೆ ಅರ್ಧ ಅರ್ಧ ತುಂಡುಗಳೆಲ್ಲ ಕಿತ್ಕೊಂಡು ಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಅಲ್ಲಿ ಸಣ್ಣದೊಂದು ಮೂರ್ತಿ ಇದೆ, ಅದನ್ನು ಕೂಡ ಕಬ್ಬಿಣದ ರಾಡ್ ಬಾಗಿಲಿಂದ ಲಾಕ್ ಮಾಡಿಬಿಟ್ಟಿದ್ದಾರೆ. ಯಾವುದೇ ಒಂದು ವಸ್ತುಗಳು ಕೂಡ ಚೆನ್ನಾಗಿ ನೋಡುವ ಹಾಗೆ ಇಲ್ಲ. ಆದರೆ ಇಲ್ಲಿ ಸೂರ್ಯನ ದೇವಾಲಯ ಪೂಜೆ ಕೂಡ ನಡೀತಾ ಇಲ್ಲ. ಇಲ್ಲಿ ಸುತ್ತಲೂ ಹಸಿರು ಆದ ಹಸಿರಾದ ಗಾರ್ಡನ್ ಇದೆ, ಮಧ್ಯದಲ್ಲಿ ಸೂರ್ಯನ ದೇವಾಲಯ ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ತುಂಬ ಒಂದು ನೆಮ್ಮದಿ ಥರ ನೆಮ್ಮದಿ ಕೊಡುವಂಥ ಸ್ಥಳನೇ ಅಂತ ಹೇಳ್ಬೋದು. ಈ ಸೂರ್ಯ ದೇವಾಲಯವನ್ನು ರಾಜ ನರಸಿಂಹ ರಾಜ ಇದನ್ನು ಶಿಲ್ಪಿ ಮಹಾರಾಣನಿಗೆ ಈ ದೇವಾಲಯವನ್ನು ಕಟ್ಟುವ ಅಂತ ಜವಾಬ್ದಾರಿಯನ್ನು ಕೊಟ್ಟಿದ್ರಂತೆ. ಹನ್ನೆರಡು ಸಾವಿರ ವರ್ಷಗಳ ಅವಧಿ ಮತ್ತು ಹನ್ನೆರಡು ಕೆಲಸಗಾರರನ್ನು ಕೊಟ್ಟಿದ್ರಂತೆ. ಆದರೆ ರಾಜ ಶಿಲ್ಪಿ ಮಹಾರಾಣನಿಗೆ ಅದೇ ಹೊತ್ತಲ್ಲಿ ಮಗ ಕೂಡ ಹುಟ್ಟಿದ್ದಂತೆ. ರಾಜ ಅವರಿಗೆ ಹನ್ನೆರಡು ವರ್ಷಗಳ ಕಾಲ ಅವಧಿ ಕೊಟ್ಟಿದ್ನಲ್ವಾ, ಹನ್ನೆರಡು ವರ್ಷಗಳ ಕಾಲ ಅವಧಿಗೆ ಒಂದು ದಿನ ಮಾತ್ರ ಕಡಿಮೆ ಇತ್ತಂತೆ. ಆಲ್ರೆಡಿ ಅವರ ದೇವಾಲಯದ ಮೇಲ್ಗಡೆ ಏನು ಕಲಶ ಇದೆ ಅಲ್ವಾ, ಅದು ರೆಡಿನೇ ಆಗಿರಲಿಲ್ಲ. ಅದು ರೆಡಿ ಆಗದೇ ಇದ್ದರೆ ಆ ರಾಜ ಅವರಿಗೆ ಎಲ್ರಿಗೂ ಸಾಯಿಸ್ತಾನೆ ಅನ್ನುವಂಥ ಇದನ್ನು ಮೊದಲೇ ಹೇಳಿಬಿಟ್ಟಿದ್ನಂತೆ. ಆದರೆ ಶಿಲ್ಪಿ ಮಹಾರಾಣನ ಮಗನೇನಿದ್ದಾನಲ್ವ, ಅವನು ಹನ್ನೆರಡು ವರ್ಷದವನು. ಅವನು ಅವರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಒಂದೇ ದಿನ ಒಂದೇ ರಾತ್ರಿಯಲ್ಲಿ ಅವನು ಆ ದೇವಸ್ಥಾನದ ಕಲಶವನ್ನು ರೆಡಿ ಮಾಡಿ, ತಾನು ಒಬ್ಬನು ಒಬ್ಬನೇ ರೆಡಿ ಮಾಡಿ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ರೆ ಬಾಕಿದೆಲ್ಲ ಬಾಕಿ ಎಲ್ಲ ಕೆಲಸಗಾರರನ್ನು ಸಾಯಿಸಾಕ್ಬಿಟ್ನಲ್ಲ ಬಿಡ್ತಾನಲ್ವ ರಾಜ. ಸೊ ಅದಕ್ಕೋಸ್ಕರ ಅವನು ಆ ದೇವಸ್ಥಾನದ ಮೇಲಿಂದ ಕಲಶದಿಂದ ಕಲಶ ಮೇಲಿಂದ ಹಾರಿ ತನ್ನ ಜೀವನೇ ತೆಕ್ಕೊಂಡ್ಬಿಡ್ತಾನೆ. ಇದರಿಂದ ಆ ಹನ್ನೆರಡು ಸಾವಿರ ಏನೋ ಜನ ಕೆಲಸಗಾರರಿದ್ರಲ್ಲ, ಅವರ ಜೀವ ಕೂಡ ರಕ್ಷಣೆ ಆಗುತ್ತೆ. ನಿಜವಾಗ್ಲೂ ಆ ಧರ್ಮಪಾದ ಮಹಾ ಶಿಲ್ಪಿ ಮಹಾರಾಣನ ಮಗ ಧರ್ಮಪಾದ ತುಂಬ ಒಂದು ಸಾಹಸನೇ ಮಾಡಿಬಿಟ್ಟಿದ್ದಾನೆ ಅಂತ ಹೇಳ್ಬೋದು ಈ Konark ದೇವಾಲಯದ ವಿಷಯದಲ್ಲಿ. Konark ದೇವಾಲಯದ ಬಗ್ಗೆ ಹೇಳಬೇಕಂದ್ರೆ ತುಂಬಾ ವಿಷಯ ಇದೆ. ಇಲ್ಲಿ ನೋಡಿ, ಮೇಲ್ಗಡೆಯಿಂದ ಮೇಲ್ಗಡೆ ಹತ್ತಿ ನೋಡಿದರೆ ದೇವಾಲಯದ ಎಲ್ಲ ಪೂರ ಸುತ್ತಲೂ ವ್ಯೂವನ್ನು ನಾವು ನೋಡ್ಬೋದು. ದೇವಾಲಯದ ಬಗ್ಗೆ ಹೇಳಬೇಕಂದ್ರೆ ತುಂಬ ಇದೆ. ನನಗೆ ಗೊತ್ತಿರೋಷ್ಟು ಮಾಹಿತಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಗೈಡ್ಸ್ಗಳು ಕೂಡ ಇರ್ತಾರೆ, ಅವ್ರ ಜೊತೆ ಕೂಡ ನಾವು ಈ ದೇವಾಲಯದ ಬಗ್ಗೆ ಮಾಹಿತಿಗಳನ್ನು ಪಡ್ಕೋಬೋದು. ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಇದು ಪೂರಿ ಒಡಿಸ್ಸಾ ಅಂತ ಅಂತ ಬಂದರೆ ನೀವು ಪೂರಿ ಜಗನ್ನಾಥ ಮಂದಿರ ಅಂತೂ ಕೇಳೇ ಕೇಳ್ತೀರಾ. ಅಲ್ಲಿಂದ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿ Konark ಮಂದಿರ ಇದೆ. ನಿಜವಾಗ್ಲೂ ಒಂದು ಸಾರಿ ಬಂದು ಬಂದು ನೋಡಿ ಈ ದೇವಾಲಯ ತುಂಬ ಒಂದು ಅದ್ಭುತ ಅಂದರೆ ಅದ್ಭುತನೂ ಅಲ್ಲ, ಮಹಾ ಅದ್ಭುತ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ನಿಜವಾಗ್ಲೂ ಇದರ ಬಗ್ಗೆ ಹೇಳೋದಕ್ಕೆ ತುಂಬ ಇದೆ, ಬಟ್ ನನಗೆ ಅಷ್ಟೊಂದು ಹೇಳಿ ಹೇಳುವಷ್ಟು ನನಗೂ ಕೂಡ ಮಾಹಿತಿ ಇಲ್ಲ. ನೋಡಿ, ನಾವು ಸಂಜೆ ಆಗೋಗಿತ್ತು ನಮಗೆ ಬರ್ ಬರಬೇಕು ಅಂದರೆ. ಆಮೇಲೆ ನಾವು ಅಲ್ಲಿಂದ ಲೆಮನ್ ಜ್ಯೂಸ್ ಕುಡ್ಕೊಂಡು ಕುಡಿಯೋಣ ಅಂತ ಹೇಳಿ ಹೋದ್ವಿ. ಆಮೇಲೆ ಅಲ್ಲಿಂದ ತುಂಬ ಟೂರಿಸ್ಟ್ಗಳು ಬರ್ತಾರೆ ಇಲ್ಲಿ. ತುಂಬ ಅಂದರೆ ತುಂಬ ಟೂರಿಸ್ಟ್ಗಳು. ಒಡಿಸ್ಸಾದವರು ಕೂಡ ಇರ್ತಾರೆ, ಹೊರಗಿನವರು ಕೂಡ ಬರ್ತಾರೆ. ಆಲ್ರೆಡಿ ಸಂಜೆ ಆಗೋಗಿತ್ತು. ಮಕ್ಳಿಗೆ ಬೇರೆ ನಾವು ಕರ್ಕೊಂಡು ಹೋಗಿದ್ವಲ್ಲ, ಮಕ್ಕಳು ಮಲ್ಕೊಂಡ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ನಾವು ಹೊರ ಬೇಗ ಹೊರಟ್ಬಿಟ್ವಿ ಅಲ್ಲಿಂದ.